ಹಿಂದೂಗಳ ಪವಿತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳ ಹಾಗೂ ಅಲ್ಲಿನ ಧರ್ಮಾಧಿಕಾರಿಗಳ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಶ್ರೀರಂಗಪಟ್ಟಣದಲ್ಲಿ ಪಕ್ಷಾತೀತವಾಗಿ ಪ್ರತಿಭಟನೆ ನಡೆಸಲಾಯಿತು. ಶ್ರೀರಂಗಪಟ್ಟಣದ ಕುವೆಂಪು ವೃತ್ತದಿಂದ ಪಟ್ಟಣದ ಮುಖ್ಯ ರಸ್ತೆಯಲ್ಲಿ ಪ್ರತಿಭಟನಾ ಜಾಥಾ ನಡೆಸಿದ ವಿವಿಧ ಸಂಘಟನೆಗಳು ಹಾಗೂ ವಿವಿಧ ಪಕ್ಷಗಳ ಮುಖಂಡರು ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರು. ಸುಳ್ಳು ದೂರು ನೀಡಿ ಹಿಂದೂ ಧರ್ಮ ಹಾಗೂ ಧರ್ಮಾಧಿಕಾರಿಗಳ ಮೇಲೆ ಕಳಂಕ ತರಲು ಹೊರಟವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧಿಸಿ ಶಿಕ್ಷೆ ನೀಡುವಂತೆ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕಿನ ವಿವಿಧ ಸಂಘಟನೆಗಳ ಮುಖಂಡರು, ಮಹಿಳಾ ಸಂಘಟನೆಗಳ ಪದಾಧಿಕಾರಿಗಳು ಸೇರಿದಂತೆ ಧರ್ಮಸ್ಥಳ ಭಕ್ತರು ಭಾಗವಹಿಸಿದ್ದರು.
ಬಂಧಿಸಿ, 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 ಬಂಧಿಸಿ! ಬೇಕೇ ಬೇಕು, ಬೇಕೇ ಬೇಕು! ಬಂಧಿಸಿ, ಬಂಧಿಸಿ! ಉಳಿಸಿ, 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 ಉಳಿಸಿ! ಬಂಧಿಸಿ, ಬಂಧಿಸಿ! ಉಳಿಸಿ, ಉಳಿಸಿ!
ಧರ್ಮಸ್ಥಳ ಒಂದು ಧರ್ಮಕ್ಷೇತ್ರವಾಗಿದೆ. ಅದು ದೇಶ ವಿದೇಶಗಳಿಂದಲೂ ಕೂಡ ಧರ್ಮಸ್ಥಳ ಅನೇಕ ಲಕ್ಷಾಂತರ ಮಂದಿಯನ್ನ ಅದು ಪ್ರತಿನಿತ್ಯ ತನ್ನ ದೇವರ ಸನ್ನಿಧಿಗೆ ಬಂದು ಆ ಪವಿತ್ರತೆಯನ್ನ ಕಾಪಾಡುವಂತ ನಿಟ್ಟಿನಲ್ಲಿ ಹೊರಗಡೆ ದೇಶದಿಂದ ಎಲ್ಲ ಬರ್ತಿದ್ದಾರೆ. ಈಗ ಅದ್ರ ಬಗ್ಗೆ ಕಾವಂದರು ಕೆಲವರಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಜನಜಾಗೃತಿ ಸಮಿತಿಯವರಿದ್ದಾರೆ. ಪ್ರತಿ ತಿಂಗಳು ಕೂಡ ಧರ್ಮಸ್ಥಳದಲ್ಲಿ ಏನು ದೇವ ಬಳಗ ಇದೆ, ಅದರ ಅನುಮತಿಯಂತೆ ಕಾವಂದರು ಆ ಒಂದು ಕಾರ್ಯಕ್ರಮವನ್ನ ಪ್ರತಿನಿತ್ಯ ನಡ್ಸ್ಕೊಂಡು ಹೋಗ್ತಾರೆ. ಅದು ಅವರ ಏನು ದೈವಗಳು ಅವರಿಗೆ ಹೇಳ್ತದೋ ಆ ರೀತಿಯಾದಂತಹ ಕಾರ್ಯಕ್ರಮವನ್ನ ಪ್ರತಿನಿತ್ಯ ನಡ್ಸ್ಕೊಂಡು ಹೋಗುವಂತದ್ದು ಅವರ ಒಂದು ಕಾಯಕ. ಕಾವಂದರ ಮೇಲೆ ಅದ್ಯಾಕೆ ಈ ರೀತಿಯಾದಂತ ಆ ದ್ವೇಷವನ್ನ ಅಲ್ಲಿಯ ಕೆಲವು ಮುಖಂಡರುಗಳು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾರೋ ಒಬ್ಬ ಅನಾಮಿಕ ಜಾಗಗಳನ್ನ ತೋರಿಸಿದ ತಕ್ಷಣ ಅದನ್ನ 1, 1, 2, 3, 4, 5 ಹೋಗಿ, 16 ಹೋಗಿ, ಯಾವುದೇ 17 ಹೋಗಿ, ಇನ್ನೂ ಬೇರೆ ರೀತಿಯಾದಂತ ಕ್ರಮಗಳನ್ನ ಕೈಗೊಳ್ಳುವ ಒಂದು ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ SIT ಏನೋ ರಚನೆ ಮಾಡಿದೆ. SITಯಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರು ಅತ್ಯಂತ ಪ್ರಾಮಾಣಿಕರು, ನಿಷ್ಠುರವಾದಿಗಳು, ಕೆಲಸವನ್ನ ಸತ್ಯ, ಧರ್ಮ, ನೀತಿ.